ಹೈ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಾ. ಓಕೆ ಗೈಸ್, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ತುಂಬ ಹತ್ರ ಇದೆ. ಸೊ ಈ ಒಂದು ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅಂದರೆ, ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟೈಟಲ್ ಕಾರ್ಡ್ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಡೈರೆಕ್ಟ್ ಈ ಒಂದು ಟಾಪಿಕ್ನ ಶುರು ಮಾಡೋಣ. ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಐಶ್ವರ್ಯರವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಎಲ್ಲರೂ ಕೂಡ ನೋಡಿದ್ದೀರ. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಮೊದಲನೇ ಒಂದು ದಿನದಲ್ಲಿ ಅಂದರೆ ಸೋಮವಾರದ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ಬಿಗ್ ಬಾಸ್ ಒಂದು ಚಟುವಟಿಕೆ ನೀಡಿದ್ದಾರೆ. ಅದು ಕೂಡ ದಿನಸಿ ಪಡೆಯಲು ಇವ್ರಿಗೊಂದು ಟಾಸ್ಕ್ ರೀತಿ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ ಆಡಲು ಆರು ಜನ ಬೇಕಾಗಿದೆ ಅಂತ ಹೇಳ್ತಾರೆ. ಯಾರು ಆಡ್ತೀರಾ ಅವರು ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಈ ಒಂದು ಮಧ್ಯದಲ್ಲಿ ಉಗ್ರಂ ಮಂಜು ಮತ್ತು ಚೈತ್ರ ನಾವಿಬ್ಬರು ಅಂತೂ ಆಡೇ ಆಡ್ತೀವಿ ಅಂತ ಅವರು ತುಂಬಾ ವಾದ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಂತರ ಅಲ್ಲೇ ಇದ್ದಂತಹ ಧನರಾಜ್ ಅವರು ಕೂಡ ನಾನು ಕೂಡ ಆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಉಗ್ರಂ ಮಂಜುರವರು ಧನರಾಜ್ ನಿನ್ನ ಕೈಲಿ ಆಡೋಕ್ಕಾಗಲ್ಲ ಅಂದರೆ ನೀನು ಬ್ಯಾಕೌಟ್ ಆಗು. ಸೊ ನಂತರ ರಜತ್ ಅವರು ಓಕೆ ನಾನು ಬ್ಯಾಕೌಟ್ ಆಗ್ತೀನಿ ಅಂತ ತುಂಬ ವಾದಗಳ ನಂತರ ಅವರು ಬ್ಯಾಕೌಟ್ ಆಗ್ತಾರೆ. ನಂತರ ತ್ರಿವಿಕ್ರಮ್ ಕೂಡ ಬ್ಯಾಕೌಟ್ ಆಗ್ತಾ ಇದ್ದಾರೆ. ನಂತರ ತ್ರಿವಿಕ್ರಮ್ ಒಂದು ಚಾಲೆಂಜ್ನ ಹಾಕ್ತಾಯಿದ್ದಾರೆ. ಇನ್ ಕೇಸ್ ನಿಮ್ಮ ಕೈಲಿ ಗ್ರಾಸರೀಸ್ನ ತೊಗೊಳಕ್ಕಾಗಲ್ಲ ಅಂದರೆ ಏನು ಮಾಡೋದು, ನೀವು ಆಡೇ ಆಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಅವ್ರು ಕೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಅವರು ಆ ಒಂದು ಷರತ್ತಿಗೆ ಒಪ್ಕೊಂಡು ನಾನು ತೊಗೊಂಡು ಬಂದೇ ಬರ್ತೀನಿ ಅಂತ ಅವರು ಚೈತ್ರ ಹೋಗ್ತಾರೆ. ಬಟ್ ಅಲ್ಲಿ ಹೋಗಾದ್ಮೇಲೆ ಹೇಳ್ತಾರೆ, ನಾನು ಎರಡೆರಡೇ ನಿಮಿಷಕ್ಕೆ ಈ ಒಂದು ಬಾಲ್ನ ಹಾಕ್ತೀನಿ ನೋಡಿ ಅಂತ ಅವ್ರು ಚಾಲೆಂಜ್ ಮಾಡ್ತಾರೆ. ಆದರೆ ಅವ್ರ ಕೈಲಿ ಹಾಕೋಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಆ ಒಂದು ಬಾಲ್ ಏನಿದೆ ಆ ಒಂದು ಬಾಲ್ನ ಇಬ್ಬರು ಕೂಡ ಬಾಯಲ್ಲಿ ಊದ್ತಾ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡೋಗಿ ಎಂಟು ಪಾಯಿಂಟಲ್ಲಿರುವಂಥ ಒಂದು ಬುಟ್ಟಿ ಒಳಗಡೆ ಅವರು ಅದನ್ನ ಹಾಕ್ಬೇಕಾಗಿರುತ್ತೆ. ಸೊ ಈ ಒಂದು ಟೈಮ್ನಲ್ಲಿ ಚೈತ್ರರವರು ಫೋರ್ಸಾಗಿ ಊದಿದ್ರೆ ಮಂಜುರವರು ಸ್ವಲ್ಪ ಕಡಿಮೆ ಫೋರ್ಸಲ್ಲಿ ಊದ್ತಾರೆ. ಈ ರೀತಿ ಇಬ್ಬರ ಮಧ್ಯೆ ಒಂದು ಕೋಆರ್ಡಿನೇಷನ್ ತಪ್ಪಿ ಈ ಒಂದು ಟಾಸ್ಕ್ನಲ್ಲಿ ಭಾರೀ ಹಿಂಸೆ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಒಂದು ಎರಡು ಮೂರು ಸಲ ಆ ಒಂದು ಬಾಲ್ನ ಹಾಕೋಕ್ಕಾಗ್ದಲೇ ಮಂಜೂರವರು ತಲೆ ಮೇಲೆ ಕೈ ಹೊತ್ಕೊಂಡು ತುಂಬ ಬೇಜಾರಲ್ಲಿ ನಿಂತ್ಕೋತಾರೆ. ಸೊ ಫೈನಲಾಗಿ ಈ ಒಂದು ಟಾಸ್ಕ್ ಏನಾಗಿದೆ ಅಂತ ಇವತ್ತು ನಾವು ಒಂದು ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ಇದು ಒಂದು ಗ್ರಾಸರೀಸ್ ಟಾಸ್ಕ್ ಆಗಿದೆ. ಈ ಒಂದು ಬಿಗ್ ಬಾಸ್ ಏನಿದೆ, ಈ ಒಂದು ಬಿಗ್ ಬಾಸ್ ಕೂಡ ಹತ್ರ ಇದೆ, ಅಂದರೆ ಈ ಒಂದು ಬಿಗ್ ಬಾಸ್ ಫಿನಾಲೆ ಕೂಡ ಹತ್ರ ಇದೆ. ಯಾರೂ ಕೂಡ ಮಿಸ್ ಮಾಡ್ದಲೇ ಈ ಒಂದು ಫಿನಾಲೆಗೆ ವೋಟ್ ಮಾಡಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರಿಗೆ ತುಂಬ ಜಾಸ್ತಿ ವೋಟ್ ಮಾಡಿ ಗಾಯ್ಸ್.